ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. ನನ್ನ ಹೆಸರು ಅಶ್ವಿನಿ ದೀಪಾರೆಡ್ಡಿ. ಸೊ ಇವತ್ತು ನಿಮ್ಮ ಜೊತೆ ಒಂದು ಹೊಸ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಕರೆಕ್ಟಾಗಿ 10 ಗಂಟೆಗಿನ 10 ನಿಮಿಷ ಇದೆ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಮಷಿನ್ನ ಸರ್ವಿಸಿಗೆ ತೊಗೊಂಡೋಗ್ಬೇಕು. ಹಾಗೆ ಒಂದಷ್ಟು ಡಿಸೈನ್ಗಳು ಸಹ ಇದೆ, ಅದನ್ನು ಸಹ ತೋರಿಸ್ತೀನಿ. ಹ್ಯಾಂಡ್ ವರ್ಕ್ದು ನೀವೇನಾದರೂ ಹ್ಯಾಂಡ್ ವರ್ಕ್ ಸಹ ಮಾಡಿಸ್ಬೇಕು ಅಂತ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹ್ಯಾಂಡ್ ವರ್ಕ್ ಕೂಡ ಅವೈಲೇಬಲ್ ಇದೆ. ಇತ್ತೀಚೆಗೆ ಹ್ಯಾಂಡ್ ವರ್ಕ್ದು ಪಬ್ಲಿಕ್ ಮಾಡ್ತಾ ಇದ್ದೀನಿ ಅಷ್ಟೇ, ಯಾಕಂದರೆ ಒಬ್ಬಳಿರೋದ್ರಿಂದ ಹ್ಯಾಂಡ್ ವರ್ಕು ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಮಷಿನ್ ವರ್ಕ್ದು ಅಷ್ಟೇ ಶೇರ್ ಮಾಡ್ತಾ ಇದ್ದೀನಿ. ಇನ್ಮೇಲೆ ಹ್ಯಾಂಡ್ ವರ್ಕ್ ಕೂಡ ಶೇರ್ ಮಾಡ್ತೀನಿ. ಈಗ ಮಷಿನ್ ಇದೊಂದು ವರ್ಕ್ ಕಂಪ್ಲೀಟ್ ಆದಮೇಲೆ ನಾವು ಸರ್ವಿಸಿಗೆ ತೊಗೊಂಡೋಗ್ಬೇಕು. ಯಾಕಂದರೆ ತುಂಬಾ ಥ್ರೆಡ್ ಕಟ್ ಆಗ್ತಾ ಇದೆ. ಹಾಗೆ ಯಾಕಂದರೆ ಒಂದು 3 ಮಂತ್ ಆಗ್ತಾ ಬಂತು ಸರ್ವಿಸ್ ಮಾಡಿಸಿ, ತುಂಬಾ ಯೂಸ್ ಮಾಡಿಬಿಟ್ಟಿದ್ದೀನಿ. ಸೊ ಸೆನ್ಸರ್ ಹೋಗಿರೋ ಥರ ಇದೆ. ಹಾಗೆ ಒಂದು ಸ್ಪ್ರಿಂಗ್ ಥರ ಬರುತ್ತೆ, ಅದು ಕೂಡ ಕಟ್ಟಾಗಿದೆ ಆಲ್ರೆಡಿ. ಒಂದೊಂದು ಏನು ಉಗುರ್ದಿರುತ್ತಲ್ಲ, ಅದು ನಮಗೆ ಫೀಲ್ ಆಗುತ್ತೆ ಅದು ಕಟ್ಟಾಗಿರೋದು. ಇನ್ನೊಂದು ಸ್ವಲ್ಪ ಇದೆ ಸ್ಪ್ರಿಂಗ್ ಕಟ್ಟಾಗೋಕ್ಕೆ. ಸೊ ಆ ಥರ ಆಗಿದೆ. ಆ ಥರ ಆದ್ರೂ ಸಹ ನಿಮಗೆ ಕಟ್ಟಾಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಇದನ್ನು ಫುಲ್ ರಿಮೂವ್ನೇ ಮಾಡಿರ್ತೀನಿ ಯಾವಾಗ್ಲೂ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಈ ಪಾರ್ಟ್ ಏನಿದೆ ಇದನ್ನು ಕ್ಲೀನಾಗಿ ಇಟ್ಕೊಂಡೆ ಅಂತಂದರೆ ಈ ಪಾರ್ಟು ನಿಮಗೆ ಮಷಿನ್ ಏನೂ ಸಹ ಪ್ರಾಬ್ಲಮ್ ಆಗಲ್ಲ. ತುಂಬಾ ಚೆನ್ನಾಗೇ ಓಡುತ್ತೆ ಮಷಿನು. ಸೊ ಇವತ್ತು ಸರ್ವಿಸಿಗೆ ತೊಗೊಂಡೋಗ್ಬೇಕು. ಸೊ 5 ನಿಮಿಷ ಕೂಡ ಫ್ರೀ ಇಲ್ಲ, ರನ್ ಮಾಡ್ತಾ ಮಾಡ್ತಾನೆ ನಾವು ರೆಡಿಯಾಗಿ ಹೊರಟಿದ್ದೀವಿ. ಈಗ ಹೋಗಬೇಕು. ಚಿನ್ನಿಮನ ಅಜ್ಜಿ ಬಂದಿದ್ದಾರಲ್ವ, ನೋಡ್ಕೊಳ್ತಾರೆ. ಸೊ ಅವರು ಮೇಲ್ಗಡೆ ಕರ್ಕೊಂಡೋದ್ರು ಚಿನ್ನಿಮನ, ನೋಡ್ಕೊಳ್ತೀನಿ ಹೋಗಿ ಅಂತ ಹೇಳ್ಬಿಟ್ಟು. ಸೊ ಒಂದೆರಡು ಹ್ಯಾಂಡ್ ವರ್ಕ್ ಡಿಸೈನ್ ಇದೆ, ಮಷಿನ್ ವರ್ಕ್ ಒಂದೆರಡಿದೆ, ತೋರಿಸ್ತೀನಿ ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ. ಸೊ ನನಗಲ್ಲಿ ಸರ್ವಿಸಿಗೆ ತೊಗೊಂಡೋದ್ಮೇಲೆ ಅಲ್ಲಿ ವಿಡಿಯೋ ಮಾಡೋಕ್ಕೆ ನನಗೆ ಕಂಫರ್ಟಬಲ್ ಅನಿಸಿದ್ರೆ ಮಾಡ್ತಿಲ್ಲ, ಅಂದರೆ ಮಾಡೋಕ್ಕೆ ಹೋಗಲ್ಲ. ಸೊ ಏನು ಪ್ರಾಬ್ಲಮ್ ಆಗಿತ್ತು ಅಂದರೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಸೊ ಅದನ್ನು ಸಹ ಆ್ಯಡ್ ಮಾಡ್ತೀನಿ ನೋಡಿ. ಈಗ ಹೋಗಿ ಡಿಸೈನ್ ತೋರಿಸ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋ ನೀವು ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗುವಂಥ ಫ್ರೀ ಟೈಮಲ್ಲಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಅಷ್ಟೇ. ಸೊ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಇದು ಮಾತ್ರ ಮರಿಬೇಡಿ, ಯಾಕೆ ಅಂದರೆ ನೋಟಿಫಿಕೇಷನ್ ಬೇಗ ಬರುತ್ತೆ. ನನ್ನೊಂದು ವಿಡಿಯೋನ ನೀವು ನೋಡ್ಬೋದು. ತುಂಬ ಜನ ಕಾಲ್ ಮಾಡಿ ಕೇಳಿದ್ರಿ, ನಿನ್ನೆ ಒಂದು 3 ಜನ ಕಾಲ್ ಮಾಡಿದ್ರು, ಯಾಕಕ್ಕ ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ. ಹಾಗೆ ನಿಮ್ಮೊಂದು ವಿಡಿಯೋನ ನೋಡ್ಕೊಳ್ತಾನೆ ನಾನು ವಿಡಿಯೋ ಮಷಿನ್ ತೊಗೊಳ್ತಾ ಇದ್ದೀನಿ, ಪ್ಲೀಸ್ ವಿಡಿಯೋ ಸ್ಟಾಪ್ ಮಾಡಬೇಡಿ, 10 ಡೇಸ್ ಆಗ್ತಾ 10-15 ಡೇಸ್ ಆಗ್ತಾ ಬಂತು, ಒಂದು ವಿಡಿಯೋನೂ ಹಾಕಿಲ್ಲ, ಒಂದು ಸಣ್ಣ ಪುಟ್ಟ ಇನ್ಫಾರ್ಮೇಷನ್ ಆದರೂ ಹಾಕಿ ಅಂತ ಕೇಳ್ತಾ ಇದ್ದೀರಾ. ಸೊ ಇನ್ಮೇಲೆ ಡೈಲಿ ವಿಡಿಯೋಸ್ ಬರ್ತಾ ಇರುತ್ತೆ. ಮತ್ತು ಡೆಮೋ ಸೆಕ್ಷನ್ದು ಪಾರ್ಟ್ 2 ವಿಡಿಯೋ ಕೂಡ ಅಪ್ಲೋಡ್ ಮಾಡಿಲ್ಲ ನಾನು. ನಾಳೆ ಇಲ್ಲ ನಾಡಿದ್ದು ಆ ವಿಡಿಯೋನೂ ಸಹ ಅಪ್ಲೋಡ್ ಮಾಡ್ತೀನಿ. ಹಾಗೆ ಬರ್ತಾ ಒಂದೆರಡು ಫಂಕ್ಷನ್ಗಳು ಅದು ಇದು ಎಲ್ಲನೂ ಇದೆ. ಎಲ್ಲ ವೀಡಿಯೋಸು ನೆಕ್ಸ್ಟ್ ಬರೋಂತಹ ಎಲ್ಲ ವೀಡಿಯೋಸು ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸೊ ನೋಡೋಣ ಹೇಗೋಗುತ್ತಾ ಅಂತ. ಪ್ಲೀಸ್ ಎಲ್ಲರೂ ಕೂಡ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ಎಂಡ್ವರೆಗೂ ನೋಡಿ. ಫಸ್ಟ್ ಒನ್ ಬ್ಲೌಸ್ ಬಂದು ಈ ಥರ. ಇದು ಆಲ್ರೆಡಿ ನಾನು ಸ್ಟಿಚ್ ಮಾಡೋದನ್ನು ನಾನು ಹಳೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದ್ರ ಹಿಂದಿನ ವಿಡಿಯೋದಲ್ಲಿ ಇನ್ನೂ ಸ್ಟಿಚ್ ಆಗಿರಲಿಲ್ಲ, ಇನ್ನು ಅರ್ಧಂಬರ್ಧ ಸ್ಟಿಚ್ ಆಗಿದೆ. ಸ್ಟೋನ್ ಇನ್ನೂ ತುಂಬಾ ಹಾಕಬೇಕು ಇದಕ್ಕೆ. ಇಲ್ಲಿ ಏನು ಹೋಲ್ ಹೋಲ್ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಸಹ ಇನ್ನೂ ಸ್ಟೋನ್ ಹಾಕಬೇಕು. ಆ ಸ್ಟೋನ್ ಆದಮೇಲೆ ನಾನು ಕಮ್ಯುನಿಟಿನಲ್ಲಿ ಫೋಟೋ ಆ್ಯಡ್ ಮಾಡ್ತೀನಿ ನೋಡಿ. ಇದು ಈ ಥರ ಇದೆ ಬಂದಿದೆ ಡಿಸೈನು. ಇದು 1500 ರುಪೀಸ್ದು ಬ್ಲೌಸು ವರ್ಕ್ ಬಂದುಬಿಟ್ಟು. ಬಟ್ ಈ ಥರ ಫುಲ್ಲು ವರ್ಕ್ ಇರೋ ಸ್ಯಾರಿಗಳಿಗೆ ಅಷ್ಟೊಂದು ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬಂದಿರುತ್ತೆ, ಬಟ್ ಕ್ಲಾರಿಟಿ ಅಷ್ಟೊಂದು ಕಾಣಿಸಲ್ಲ ನಿಮಗೆ, ನೋಡ್ತಾ ಇರ್ಬೋದು. ಸೊ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ನಿಮಗೆ. ಆರಾಮಾಗಿ ಬ್ರೈಡಲ್ ಏನಾದರೂ ಸ್ಯಾರಿಗಳಿದ್ರೆ ಆರಾಮಾಗಿ ಹಾಕ್ಸ್ಕೊಬೋದು. ಇದು ಈ ಥರ ಬರುತ್ತೆ. ಎಷ್ಟು ಗ್ರ್ಯಾಂಡಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ನಿಮಗೆ. ಇದು ಒಂಥರ ಹ್ಯಾಂಡ್ ವರ್ಕ್ ಥರ ಲುಕ್ ಕೊಡುತ್ತೆ ಇದು. ಸೊ ಈ ಡಿಸೈನ್ ಬಂದ್ಬಿಟ್ಟು ನಿಮಗೆ 1500 ಆಗುತ್ತೆ. ಇದು ಪೂರ್ತಿ ಸ್ಟೋನ್ ಎಲ್ಲ ಆದಮೇಲೆ ನಿಮಗೆ ಕಮ್ಯುನಿಟಿನಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ವಿಡಿಯೋನ, ಸಾರಿ ಫೋಟೋನ. ಸೊ ನೋಡಿ, ಏನಾದರೂ ನಿಮ್ಗೆ ಏನಾದರೂ ಈ ಥರ ಡಿಸೈನ್ಗಳು ಹಾಕ್ಸ್ಕೊಬೇಕು ಅಂತಿದ್ರೆ ಕಮ್ಮಿ ರೇಟಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಹೋಗಿ ನೋಡಿ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಕೊರಿಯರ್ ಏನಾದರೂ ಬೇಕು ಅಂದರೆ ಕೊರಿಯರ್ ಕೂಡ ಅವೈಲೇಬಲ್ ಇರುತ್ತೆ, ಅದನ್ನು ಸಹ ಚೆಕ್ ಮಾಡಿ. ಮತ್ತು ಡಿಸೈನ್ ಕೂಡ ಅವೈಲೇಬಲ್ ಇರುತ್ತೆ. ಸಂಡೇ ಮಾತ್ರನೇ 100ಗೆ 3 ಇರುತ್ತೆ 50 ರುಪೀದು, ಮತ್ತು 75 100 ರುಪೀದು ನಿಮಗೆ 200ಗೆ 3 ಇರುತ್ತೆ, ಆ ಥರ ಇರುತ್ತೆ. ಇದು ಬಂದ್ಬಿಟ್ಟು ಹ್ಯಾಂಡ್ ವರ್ಕ್ ಡಿಸೈನು. ಅದು ಮೈಸೂರು ಸಿಲ್ಕ್ ಸ್ಯಾರಿಗೆ ಅವರು ರನ್ನಿಂಗ್ ಬ್ಲೌಸ್ ಬಂದಿದೆ ಅಂತ ಹೇಳ್ಬಿಟ್ಟು ಈ ಥರ ಈ ಕಲರಲ್ಲಿ ರನ್ನಿಂಗ್ ಬ್ಲೌಸ್ ಬಂದಿದೆ ಅಂತ ಡಾರ್ಕ್ ಪರ್ಪಲ್ ಕಲರಲ್ಲಿ ಬಂದಿರೋದು ಅದು. ಸೊ ಅದಕ್ಕೋಸ್ಕರ ಅವ್ರೇನು ಹೇಳಿದ್ರು, ನಾನು ನಾರ್ಮಲ್ ಸ್ಟಿಚ್ ಮಾಡಿಸ್ಕೊತೀನಿ, ಈ ಥರ ವೈಟ್ ಬ್ಲೌಸ್ಗೆ ಕಾಂಟ್ರಾಸ್ಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದಾರೆ ಅಂತಂದರೆ ಈ ಥರ ಸ್ಟಿಚ್ ಮಾಡಿ ಅಂತ ಹೇಳಿದ್ದಾರೆ. ಇದು ಕೂಡ ಹ್ಯಾಂಡ್ ವರ್ಕ್ದು ಡಿಸೈನು, ನಾವೇ ಮಾಡಿರೋವಂಥದ್ದು. ಸೊ ಇದು ಕ್ಲಿಯರ್ ಫೋಟೋ ಬಂದ್ಬಿಟ್ಟು ನಾನು ಕಮ್ಯುನಿಟಿಯಲ್ಲಿ ಹಾಕ್ತೀನಿ ನೋಡಿ. ಈ ಥರ ಬಂದಿದೆ. ಅವ್ರ ಫೋಟೋನ ಸಹ ತೋರಿಸಿ ಹೋಗಿದ್ರು. ಸೊ ಈ ಡಿಸೈನ್ಗೆ, ಈ ಬ್ಯಾಕ್ ನೆಕ್ ಡಿಸೈನ್ಗೆ ಸ್ಲೀವ್ಸು ತುಂಬಾ ಗ್ರ್ಯಾಂಡ್ ಬಂದಿದ್ದು. ಫುಲ್ಲು ಇದೇನು ಬಂದಿದೆ ವರ್ಕು ಇದೇ ಫುಲ್ಲು ಕವರ್ ಆಗಿದೆ. ಬಟ್ ಅವರು ಅಷ್ಟೊಂದು ಬೇಡ ಅಂತ ಹೇಳ್ಬಿಟ್ಟು, ಬಟ್ ಆ ಬ್ಲೌಸ್ಗೆ ಏನಿಲ್ಲ ಅಂದರೂ ಒಂದು 3,500-4,000 ಆಗುತ್ತೆ, ಆ ಥರ ಇತ್ತು. ಅದು ಗ್ರ್ಯಾಂಡಾಗಿದೆ ಬ್ಲೌಸು. ಸೊ ಅವ್ರು ಯಾವ ಥರ ಫೋಟೋ ತೋರಿಸಿದ್ರು ಅಂತ ನನಗೆ ಪಕ್ಕದಲ್ಲಿ ತೋರಿಸ್ತೀನಿ ನೋಡಿ ನೀವು, ಆ ಥರ ಬಂದಿತ್ತು. ಸೊ ಅದಕ್ಕೆ ಅಷ್ಟೊಂದು ಗ್ರ್ಯಾಂಡ್ ಬೇಡ ಅಂದಕ್ಕೆ ಈ ಥರ ತೋಳಿಗೆ ಈ ಥರ ನೆಕ್ಲೈನ್ ಕೊಟ್ಟಿದ್ದೀನಿ. ಅಲ್ಲಿ ಮತ್ತು ಇಲ್ಲಿ ಲಟ್ಕನ್ಗಳನ್ನ ಹಾಕಬೇಕು ಇಲ್ಲಿ ತೋಳಿಗೆ. ಮತ್ತು ಇಲ್ಲಿ ಬ್ಯಾಕ್ ಪಟ್ಟಿ ಬಂದಿದೆಯಲ್ಲ, ಇಲ್ಲಿ ಕೂಡ ನಾನು ಕೆಳಗಡೆ ಲಟ್ಕನ್ಗಳನ್ನ ಅಪ್ಲೋಡ್ ಅಂದರೆ ಹಾಕಬೇಕು. ಅದಕ್ಕೆ ಫೋಟೋ ತೋರಿಸ್ತೀನಲ್ವ, ಸೇಮ್ ಅದರಲ್ಲಿ ಏನಿದೆಯೋ ಅದೇ ಡಿಸೈನು. ಎಲ್ಲೋ ಒಂದು ಸ್ಟೆಪ್ ಮಿಸ್ಟೇಕ್ ಆಗಿರ್ಬೋದು ಅಷ್ಟೇ. ಸೊ ಇದು ಪಟ್ಟಿ ಬಂದ್ಬಿಟ್ಟು ಈ ಥರ ಹುಕ್ಕು ಥರ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಬ್ರಾಡು ಹೆಚ್ಚು ಕಮ್ಮಿ ಆದ್ರೆ ಅವರು ಮೆಜರ್ಮೆಂಟ್ ಬ್ಲೌಸ್ನ ಕೊಟ್ಟಿದ್ರು, ನಾನು ಕರೆಕ್ಟಾಗಿ ಅಳತೆ ತೊಗೊಂಡಿದ್ರೆ ಹಂಗೆ ಹಾಕ್ಬೋದಿತ್ತು. ಬಟ್ ಇದಕ್ಕೆ ನಾನು ಎರಡು ಹತ್ರ ಹುಕ್ಕನ್ನ ಕೊಟ್ಟಿದ್ದೀನಿ, ಈ ಥರ ಇಲ್ಲೊಂದು ಕೊಟ್ಟಿದ್ದೀನಿ, ಇಲ್ಲೊಂದು ಕೊಟ್ಟಿದ್ದೀನಿ. ಜಾಸ್ತಿ ಲೂಸ್ ಆದರೆ ಇಲ್ಲಿಗೆ ಹಾಕೊಬೋದು, ಟೈಟ್ ಆದರೆ ಬಿಚ್ಬಿಟ್ಟು ಇಲ್ಲಿಗೆ ಹಾಕೊಬೋದು. ಸೊ ಈ ಥರ ಎರಡನ್ನ ಕೊಟ್ಟಿದ್ದೀನಿ.
ಈ ಥರ ನಾವು ಹುಕ್ನ ಸೇರಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ಇದರದ್ದು ವರ್ಕ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 2600 ಆಗುತ್ತೆ. ವಿತೌಟ್ ಸ್ಟಿಚಿಂಗು, ವರ್ಕ್ ಮಾತ್ರನೇ 2600 ಆಗುತ್ತೆ. ಸ್ಟಿಚಿಂಗ್ದು 250 ಎಕ್ಸ್ಟ್ರಾ ಆಗುತ್ತೆ ನಿಮಗೆ. ಈ ಥರ ಏನಾದರೂ ಡಿಸೈನ್ ಬೇಕು, ನೀವು ಹಾಕ್ಸ್ಬೇಕು ಅಂತ ಇದ್ದರೆ ಇನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಪೋಸ್ಟ್ ಕೊರಿಯರು ಎರಡು ಕೂಡ ಅವೈಲಬಲ್ ಇದೆ, ಎರಡು ಕೂಡ ಮಾಡ್ಬೋದು. ಮತ್ತು ಇದೇ ಥರ ಸೇಮ್ ಡಿಸೈನ್ಗಳು ಸ್ವಲ್ಪ ಈ ಥರ ಡಿಫ್ರೆಂಟಾಗಿ ಪಟ್ಟಿಗಳು ಹಾಕ್ಬಿಟ್ಟು ಸ್ಟಿಚ್ ಮಾಡಿಸ್ಬೇಕು ಅಂದರೂ ಸಹ ಎಕ್ಸ್ಟ್ರಾ ನೀವು ಏನು ವರ್ಕ್ ಮಾಡಿಸ್ತೀರಲ್ಲ ಅದರಲ್ಲಿ ಇದೇ ಥರ ನಾವು ಕೂಡ ಮಷಿನ್ ವರ್ಕಲ್ಲಿ ಸಹ ಮಾಡಿ ಕೊಡ್ತೀವಿ. ನೀವೇನಾದರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದೊಂದು ಡಿಸೈನ್, ಇದು ಫುಲ್ಲು ಕ್ಲಿಯರ್ ಪಿಕ್ ಬಂದ್ಬಿಟ್ಟು ನಾನು ಸಪ್ರೇಟಾಗಿ ಹಾಕ್ತೀನಿ ಕಮ್ಯುನಿಟಿನಲ್ಲಿ. ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು 2600 ಆಗುತ್ತೆ, ಇದು ಬೆಲ್ಟ್ ಸೇರಿ. ಸೊ ಮತ್ತೆ ಇದೊಂದು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದರು. ಇದು ಕೂಡ ಡಿಸೈನು ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡಾಗಿ ಬಂದಿದೆ. ಸೊ ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಸೊ ಈ ಫೋಟೋ ಕೂಡ ಕ್ಲಿಯರಾಗಿ ನಾನು ತೋರಿಸ್ತೀನಿ ಫೋಟೋನ. ಸೊ ನೋಡಿ, ಈ ಥರ ಬಂದಿದೆ. ಇದು ಅದು ಮೆಜರ್ಮೆಂಟ್ಗೆ ಅಂತ ಕೊಟ್ಟಿದ್ರು ಬ್ಲೌಸ್ ಇದನ್ನು. ಬಟ್ ಇದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಷಿನ್ ವರ್ಕ್ದೇನೆ, ತುಂಬಾ ಚೆನ್ನಾಗಿದೆ. ಈ ಥರ ಬೇಕು ಅಂದ್ರೂ ಸಹ ನೀವು ವರ್ಕ್ನ ಮಾಡಿಸ್ಕೊಬೋದು. ಫ್ರಂಟ್ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಬಂದಿದೆ ಫ್ರಂಟು. ಸೊ ನಾನೆಲ್ಲ ಕ್ಲಿಯರ್ ಪಿಕ್ ಬಂದು ನಾನು ನಿಮಗೆ ನೆಕ್ಸ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ನಿಮ್ಗೆ ಏನಾದರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ನಿಮಗೆ ನಿಮ್ಮ ಒಂದು ಸ್ಯಾರಿ ಬ್ಲೌಸ್ಗಳಿಗೆ ಸ್ಟಿಚ್ ಮಾಡಿಸ್ಬೇಕಾದ್ರೆ ಅಥವಾ ವರ್ಕ್ ಮಾಡಿಸ್ಬೇಕಾದ್ರೆ ನಿಮಗೂ ಕೂಡ ಈಸಿ ಆಗುತ್ತೆ. ಸೊ ಇವಾಗ ಹೊರಡಬೇಕು. ಸೊ ಮಷಿನ್ದು ನೀವೆಲ್ಲಿ ತೊಗೊಂಡ್ರಿ ಅಂತ ಕೇಳ್ತೀರಾ, ನಾನು ತೊಗೊಂಡಿರೋದು madivala BTM ಲೇಔಟಲ್ಲಿ Vinayaka embroidery world ಅಂತ ಹೇಳ್ಬಿಟ್ಟು ಅಲ್ಲಿ ಆಲ್ ಮಷಿನ್ ಅವೈಲೇಬಲ್ ಇದೆ. ಎಂಬ್ರಾಯ್ಡರಿ ಮಷೀನು, ಮಲ್ಟಿ ನೀಡಲ್ ಮಷೀನು, ಹಾಗೆ ಸ್ಟಿಚಿಂಗ್ ಮಷಿನ್ಗಳು ತುಂಬಾ ಮಷಿನ್ಗಳು ಅವೈಲೇಬಲ್ ಇದೆ. ಸೊ ಹೋಗಿ ಒಂದ್ಸರಿ ನೋಡಿ ಚೆಕ್ ಮಾಡಿ. ಅದರ ಅಡ್ರೆಸ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ.
ಮಷಿನ್ ತೊಗೊಂಡು ಬಂದ್ವಿ. ನವೀನವರು ಹಾಫ್ ಡೇ ಅಂದರೆ ಸೆಕೆಂಡ್ ಶಿಫ್ಟ್ ಅಂತ ಹೇಳಿದ್ರು. ಸೊ ಅಲ್ಲಿಗೂ ಒಂದೆರಡು ಅವರ್ ತೊಗೊಂಡ್ರು. ಬಟ್ ಅದು ಅದೆರಡು ಅವರಿಗೆ ಆಗೋ ಥರ ಇರಲಿಲ್ಲ. ಯಾಕೆಂದರೆ ತುಂಬ ಅಂದರೆ ತುಂಬಾ ಯೂಸ್ ಮಾಡಿದ್ರಿ. ಸೆನ್ಸರ್ ಪ್ಲೇಟ್ ಹೋಗಿತ್ತು, ತುಂಬಾ ಡಸ್ಟ್ ಇತ್ತು. ಅವ್ರು ಏನು ಹೇಳಿದ್ರು, ಮ್ಯಾಮ್ 3 ಮಂತ್ ಆಯಿತು ಯೂಸ್ ಅಂದರೆ ಸರ್ವಿಸ್ ಮಾಡಿಸಿ ಅಂತ ಹೇಳಿದರೆ, ಬಟ್ ಇಷ್ಟೊಂದು ಡಸ್ಟ್ ಇದೆ, ಕರೆಕ್ಟಾಗಿ ಹೇಳಿ ಎಷ್ಟು ತಿಂಗಳಾಯಿತು ಅಂತ ಕೇಳಿದರು. 3 ಮಂತ್ ಕೂಡ ಕಂಪ್ಲೀಟ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ ಸರ್ ನಮಗೆ ಅಂತ ಹೇಳಿದ್ವಿ. ತುಂಬಾ ರಫ್ ಆ್ಯಂಡ್ ಟಫಾಗಿ ಯೂಸ್ ಮಾಡ್ತೀವಿ, ಬಟ್ ಅಷ್ಟೇ ಮೇಂಟೈನ್ ಕೂಡ ಮಾಡ್ತೀವಿ. ನಾವು ಹೆಂಗೆ ಯೂಸ್ ಮಾಡ್ತೀವೋ ಅಷ್ಟು ಕ್ಲೀನಾಗಿ ಕೂಡ ಇಟ್ಕೊಬೇಕಾಗತ್ತೆ ಮಷಿನ್ನ. ಅಷ್ಟು ಕ್ಲೀನಾಗಿ ಇಟ್ಕೊಂಡ್ರೂ ಅಲ್ಲಿ ಬಿದ್ದಿರೋಂತಹ ಪೇಪರ್ ನೋಡ್ಬೋದು ನೀವು, ಕ್ಲಾತು ಎಷ್ಟು ಕ್ಲೀನಾಗಿ ಮಾಡಿದ್ರು ಅಂದರೆ ನಮಗೆ ಹೇರ್ ವಾಶ್ ಕೂಡ ಮಾಡಿಕೊಟ್ರು. ಅಂದರೆ ಗಾಳಿಯಿಂದ ಏನು ಧೂಳು ತೆಗಿತಾರೋ ಅದು ಕೂಡ ಮಾಡಿಕೊಟ್ರು ನಮಗೆ. ತುಂಬಾ ಚೆನ್ನಾಗಿ ಸರ್ವಿಸ್ ಮಾಡಿಕೊಟ್ರು. ಸೊ ಇವಾಗ ನಮಗೆ ಸರ್ವಿಸಿಗೆ ಬೇರೆ ಒಬ್ಬರಿದ್ದಂದರೆ ಏನು ಅದರಲ್ಲಿ Vinayaka embroidery world boss ಇದ್ದಾರಲ್ಲ, ಅವರ ಮಗ ನಮಗೆ ಸರ್ವಿಸ್ ಮಾಡಿ ಕೊಟ್ಟಿದ್ದು. ಸೊ ಮುಂಚೆ ಇದ್ದಿದ್ದು ಸರ್ವಿಸ್ ಅವರು ಬಂದ್ಬಿಟ್ಟು ಅವರು ಬೇರೆ ಕಡೆ ಹೋಗ್ತಾರೆ, ಹೊರಗಡೆ ಹೋಗ್ತಾರೆ. ಬಟ್ ಅದು ನಮ್ಮ ಹತ್ರ ಏನು ಮಷಿನ್ ತೊಗೊಂಡಿರ್ತಾರೆ ಅವ್ರ ಹತ್ರ. ಹಾಗೆ ಕೆಲವೊಂದು ಕಡೆ ಹೊರಗಡೆ ಕೆಲಸ ಇದ್ದಾಗ ಮಾತ್ರ ಕಳಿಸ್ಕೊಡ್ತೀವಿ, ಬಟ್ ಇನ್ಮೇಲಿಂದ ನಾವು ಇರ್ತೀವಿ ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ನಮಗೆ ತುಂಬಾ ಖುಷಿ ಕೂಡ ಆಯಿತು. ಅಲ್ಲೇ ಕೂರಿಸ್ಕೊಂಡು ಇರಿಸ್ಕೊಂಡು ಟೀ ಕೊಟ್ಟು ಚೆನ್ನಾಗಿ ಟ್ರೀಟ್ ಮಾಡಿದರು ಅಂತಲೇ ಹೇಳ್ಬೋದು ನಮಗೆ. ಸೊ ಅವರು ಕೂಡ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಇನ್ನೊಂದು ಏನಪ್ಪ ಅಂತಂದರೆ, ಅವ್ರೇನು ಹೇಳಿದ್ರು, ಅಕ್ಕ ನಿಮ್ಮ ಹತ್ರ ಅಂದರೆ ನಿಮ್ಮ ವ್ಯೂವರ್ಸ್ ಆಗಿರ್ಬೋದು, ನಿಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನಿಮ್ಮ ಕಡೆಯಿಂದ ಮಷೀನು ಎಲ್ಲಿಂದನಾದರೂ ತೊಗೊಂಡು ಬರಲಿ, ಅವರಿಗೆ ಸರ್ವಿಸ್ನ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದೊಂದು ಖುಷಿ ಆಯಿತು ನನಗೆ. ಯಾಕೆಂದರೆ ತುಂಬ ಜನ ಸರ್ವಿಸ್ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಇದನ್ನು ಕೇಳಿದೆ ಅವ್ರ ಹತ್ರ. ಅಣ್ಣ ತುಂಬ ಜನ ಕೇಳ್ತಾರೆ ಎಲ್ಲಿ ಸರ್ವಿಸ್ ಮಾಡಿಸ್ತೀರಾ ನೀವು ಅಂತ. ನಾನು ಒಂದು ಸಲ ಕೇಳಿದಾಗ ತುಂಬ ಜನ ಕೇಳ್ತಾರೆ ಅಂತ ಹೇಳಿದಾಗ, ಸೊ ಅವ್ರು ಏನು ಹೇಳಿದ್ರು ಅಂತಂದರೆ, ಸರಿ ಅಕ್ಕ ನಿಮ್ಮ ಕಡೆಯಿಂದ ಸರ್ವಿಸ್, ಬಟ್ ನಾವು ಎಲ್ಲೂ ಕೂಡ ಹೊರಗಡೆ ಹೋಗಲ್ಲ ಸರ್ವಿಸ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು, ಇಲ್ಲೇ ನಮ್ಗೆ ತುಂಬ ಜಾಸ್ತಿ ಕೆಲಸ ಇರುತ್ತೆ, ಅದಕ್ಕೋಸ್ಕರ ಅವ್ರು ಎಲ್ಲಿಂದನಾದರೂ ತೊಗೊಂಬರಲಿ, ಬಟ್ 200 400 ಕಿಲೋಮೀಟರಿಂದನೂ ಬಂದು ಸರ್ವಿಸ್ ಮಾಡಿಸ್ಕೊಂಡು ಹೋಗ್ತಾರೆ. ಸೊ ನಿಮ್ಮ ಕಡೆಯಿಂದ ಎಷ್ಟೇ ಜನ ಬಂದ್ರೂ ಯಾವ ಮಷಿನ್ ತೊಗೊಂಬಂದ್ರೂ ನಾವು ಸರ್ವಿಸ್ ಮಾಡಿ ಕೊಡ್ತೀವಿ. ಜಾಸ್ತಿ ಅಂತ ಅಂದರೆ ನಮಗೆ ಒಂದು ಮಷಿನ್ಗೆ 3 ಅವರ್ಸ್ ಅಂತೂ ಬೇಕೇ ಬೇಕಾಗುತ್ತೆ. ಅಷ್ಟೂ ಸರ್ವಿಸ್ ಮಾಡಿ ಬಿಚ್ಚಿ ಎಲ್ಲ ನೀಟಾಗಿ ಪಾರ್ಟ್ಸ್ ಏನೋಗಿದೆ ಏನಿದೆ ಅಂತ ನೋಡಿಬಿಟ್ಟು ಹಾಕಲಿಕ್ಕೆ ನಮಗೆ 3ರಿಂದ 3.5 ಅವರ್ ಬೇಕೇ ಬೇಕು. ಈ ಟೈಮ್ ಕೊಟ್ಟರೆ ನಾವು ಸರ್ವಿಸ್ ಮಾಡಿ ಕೊಡ್ತೀವಿ. ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರೆ ನಮಗೂ ವೇಸ್ಟ್, ಅವ್ರಿಗೆ ಅಮೌಂಟ್ ಕೂಡ ವೇಸ್ಟು, ನಮಗೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಸರ್ವಿಸ್ ಮಾಡಿದ್ರು ಅಂತ ಹೇಳಿದ್ರು. ನನ್ನ ಮಷಿನಲ್ಲಿ ಇದೊಂದು ಪಾರ್ಟ್ ಹೋಗಿತ್ತು. ಇದು ಮೇನ್ ಪಾರ್ಟ್ ಬಂದು ಇವೆರಡು ಕೂಡ ಇಂಪಾರ್ಟೆಂಟು 550e ಎಂಬ್ರಾಯ್ಡರಿ ಮಷಿನ್ಗೆ. ಈ ಪಾರ್ಟ್ ಬಂದು ಫುಲ್ ಒಂದು 90% ಅಷ್ಟು ಫುಲ್ ಸೌದೋಗಿದೆ ಇದು. ಅದು ಬ್ಲ್ಯಾಕ್ ಕಲರ್ ಮಾರ್ಕು ಕಾಣಿಸಲ್ಲ, ಬಟ್ ಅದು ಕಾಣಿಸೋ ಥರ ಸೌದೋಗಿದೆ. ಇದು ಬರೀ 90% ಅಷ್ಟು ಫುಲ್ಲು ಸೌದೋಗಿದೆ. ಇದೊಂದು ಪಾರ್ಟು ಎಕ್ಸ್ಟ್ರಾ ಹಾಕಿದ್ರು ಅವರು, ಮತ್ತು ಇನ್ನೊಂದು ಪಾರ್ಟು ನಮಗೇನೆ ಕೊಟ್ಟರು. ಇನ್ನೊಂದು ಪಾರ್ಟ್ ಏನಾದರೂ ಅದು ಹೋದರೆ ನೀವು ಹಾಕ್ಕೊಬೋದು ಮನೆಯಲ್ಲೇ ಅಂತ ಹೇಳ್ಬಿಟ್ಟು. ಅದೇನು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಇದು ಸೆನ್ಸರ್ ಪ್ಲೇಟು ಮೇನ್ ಪಾರ್ಟ್. ಇವಾಗ ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ ಹೊಸೊಬ್ಬರು, ತುಂಬ ಜನ ದಾರ ಕಟ್ಟಾಗುತ್ತೆ, ದಾರ ಸಿಗಾಕೊಳುತ್ತೆ, ದಾರ ಗಂಟಾಗುತ್ತೆ ಅಂತ ಹೇಳ್ತಿರಲ್ಲ, ಇದೇ ಪಾರ್ಟಿಂದನೇ. ಯಾಕೆ ಅಂತಂದರೆ ಮತ್ತು ದಾರ ಗಂಟಾಗೋದು ಅಂದ್ಬಿಟ್ಟು ಬಾಬಿನ ಲೂಸಾಗಿ ಸುತ್ತಿದ್ರೂ ಸಹ ಗಂಟಾಗುತ್ತೆ. ಈ ಪಾರ್ಟಿಂದ ತುಂಬ ದಾರ ಕಟ್ಟಾಗುತ್ತೆ. ಈ ಏನು ಸೆನ್ಸರ್ ಪ್ಲೇಟ್ ಇದೆ, ಈ ಪ್ಲೇಟು ತುಂಬಾ ಇಂಪಾರ್ಟೆಂಟು ಮಷಿನ್ಗೆ. ಅದು ನಿಮಗೆ ಗೆರೆ ಕಾಣಿಸ್ತಾ ಇರ್ಬೋದು, ಅದರಲ್ಲಿ ಸಣ್ಣದಾಗಿ ಒಂದು ಸ್ಕ್ರಾಚ್ ಆದ್ರೂ ಸಹ ವರ್ಕ್ ಆಗಲ್ಲ. ವರ್ಕ್ ಆಗಲ್ಲ ಅಂತಂದರೆ ಅದೇ ಪದೇ ಪದೇ ದಾರ ಕಟ್ಟಾಗ್ತಾ ಇರುತ್ತೆ, ಮತ್ತು ಲೂಸ್ ಸ್ಟಿಚ್ ಬರೋದು, ಆ ಥರ ಆಗ್ತಾ ಇರುತ್ತೆ. ಅದು ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಉಗುರು ನಂದು ಕರೆಕ್ಟಾಗಿ ಅದು ಹೋಗುತ್ತೆ, ಅಷ್ಟು ದಪ್ಪ ಕೊಯ್ಕೊಂಡು ಹೋಗಿದೆ. ಅಂದರೆ ತುಂಬ ತುಂಬ ಜರಿ ಥ್ರೆಡ್ಗಳನ್ನ ಯೂಸ್ ಮಾಡ್ತಾ ಇರೋದ್ರಿಂದ ನಾವು ಕರೆಕ್ಟಾಗಿ 3 ಮಂತ್ಸ್ ಒನ್ಸ್ ನಾನು ಸರ್ವಿಸ್ ಮಾಡಿಸೇ ಮಾಡಿಸ್ತೀನಿ. ಬಟ್ ಈ ತಿಂಗಳು ಸ್ವಲ್ಪ ಲೇಟ್ ಆಯಿತು ಅಷ್ಟೇ ಈ ಸರಿ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಬಂತು, ಇದರೆಲ್ಲ ಕಂಟಿನ್ಯೂ ಆಗಿ ವರ್ಕ್ ಬರ್ತಾನೆ ಇದೆ, ಸ್ಟಾಪೇ ಮಾಡೋ ಹಾಗಿಲ್ಲ ನಾವು. ಸೊ ಅದಕ್ಕೋಸ್ಕರ ಇದನ್ನು ಮುಗಿಸ್ಕೊಂಡು ಬಂದು ಒಂದೆರಡು ಸ್ಟಿಚಿಂಗ್ ಇತ್ತು, ಅದನ್ನು ಮಾಡಿ ಮತ್ತು ವರ್ಕ್ ಕಂಪ್ಲೀಟ್ ಮಾಡಿ ನಾವು ನೈಟು ಊರಿಗೆ ಹೊರಟ್ವಿ. ಅಲ್ಲಿ ನಾವು ಡೈರೆಕ್ಟಾಗಿ ನಾರಾಯಣ ಹಾಸ್ಪಿಟ್ಲ್ ಸ್ಟಾಪ್ ಹತ್ರ ಬಂದ್ವಿ ನಾವು. ಯಾಕಂದರೆ ಸ್ಟಾಪ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಬೇರೆ ಬಸ್ಗಳಿಗೂ ಸಹ, ಅದಕ್ಕೋಸ್ಕರ ಬಂದೆ.
ಬಟ್ ನಾವು ಬಂದಿದ್ದ ಟೈಮೇ ಸರಿಯಿಲ್ಲ ಅನಿಸುತ್ತೆ. ಬಟ್ ಎಷ್ಟೊತ್ತು ಒಂದು ಹೆಚ್ಚು ಕಮ್ಮಿ ಒಂದು ಮುಕ್ಕಾಲು ಗಂಟೆ ಕಾದ್ವಿ, ಆದ್ರೂ ಒಂದು ಬಸ್ಸು ಕೂಡ ಬರಲಿಲ್ಲ. BMTCನೂ ಬರಲಿಲ್ಲ, ನಾರ್ಮಲ್ KSRTC bus ಕೂಡ ಬರಲಿಲ್ಲ ನಮಗೆ. ಸೊ ಏನಕ್ಕಂತ ಗೊತ್ತಿಲ್ಲ. ಬಟ್ ಸಂಡೇನೇ ಸ್ಯಾಟರ್ಡೆ ನೈಟು ಹೊರಟಿದ್ದು ನಾವು, ಬರಲೇ ಇಲ್ಲ ಬಸ್ಗಳು. ಸೊ ಮೆಜೆಸ್ಟಿಕ್ಕಿಗೆ ಹೋದ್ರೂ ಸಹ ಅಲ್ಲೂ ಸಹ ಬಸ್ಗಳೇ ಇಲ್ಲ. ಅಷ್ಟೊಂದು ಜನ ರಶ್ ಕೂಡ ಇರಲಿಲ್ಲ. ಏನಕ್ಕಂತ ಗೊತ್ತಿರಲಿಲ್ಲ, ಏನು ಹಬ್ಬ ಏನೂ ಇಲ್ವಲ್ಲ ಅದಕ್ಕೇನೋ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಪ್ರತಿ ಸಲ ಹೋದಾಗೂ ಈ ಥರ ಯಾವತ್ತೂ ಆಗಿರಲಿಲ್ಲ. ತುಂಬಾ ರಶ್ ಇರೋದು, ಜಗಳ ಆಡಿ ಹತ್ತಬೇಕಿತ್ತು, ಆ ಥರ ಅನ್ನಿಸ್ತಾ ಇರ್ತಿತ್ತು. ಬಟ್ ಈ ಸಲ ಮಾತ್ರ ಆ ಥರ ಆಯಿತು ಅಷ್ಟೇನೆ.